ನೆಂಟರು ಎಲ್ಲ ಹೀರೋನ್ ಕರ್ಕೊಂಡು ಬೈದ್ದೆ ಉಂಟಪ್ಪ.
ಎಲ್ಲರಿಗೂ. ಸೊ ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಮುದ್ದರಾಜು ಅಂತ. ನಾವು ಇಲ್ಲಿ ಬರಗೂರು ಮಂಡಲ ಪಂಚಾಯಿತಿಯ ಬೀರ್ನಳ್ಳಿ ಗ್ರಾಮದವರ ವಾಸಿಯಾಗಿ, ಸೊ ನಾವೆಲ್ಲ ನಮ್ಮ ವಿದ್ಯಾಭ್ಯಾಸ ಎಲ್ಲ ಇಲ್ಲಿ ಬೀರ್ನಳ್ಳಿ, ಆರೋಗ್ಯರೆ ಮತ್ತು ಬರಗೂರು. ಇದಾದಮೇಲೆ ನಾವು ತುಮಕೂರಲ್ಲಿ ಪಿ ಯು ಸಿ ಮಾಡಿದ್ದು. ಆಮೇಲೆ ಹುಬ್ಳಿಯಲ್ಲಿ ನಾವು ಎಂ ಬಿ ಬಿ ಎಸ್ ಮಾಡಿದ್ದು. ಅದಾದಮೇಲೆ ಇದೇ ಥರ ಜನರಲ್ ಪ್ರಾಕ್ಟೀಸ್ ನಾನು ಒಂದು ವರ್ಷ ಕೆಲಸ ಮಾಡಿ, ಅದಾದಮೇಲೆ ನಾನು ಆಲ್ ಇಂಡಿಯಾದಲ್ಲಿ ನೂರ ಅರವತ್ತೆರಡನೇ ರ್ಯಾಂಕ್ ತೆಗೆದಿದ್ದು ಅವಾಗ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ. ಅದಾದಮೇಲೆ ಜೈಪುರದಲ್ಲಿ ಎಸ್ ಎಮ್ ಎಸ್ ಮೆಡಿಕಲ್ ಕಾಲೇಜಲ್ಲಿ ನಾನು ಎಮ್ ಡಿ ಜನರಲ್ ಮೆಡಿಸಿನ್ ಮಾಡಿದ್ದು. ಅದಾದಮೇಲೆ ಇಲ್ಲಿ ಮೂರು ವರ್ಷ ಕೆಲಸ ಮಾಡಿ, ಇಂಡಿಯಾದಲ್ಲಿ ಎಲ್ಲಿ ಅಂದರೆ ಅಸ್ಸಾಮಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ, ಎರಡು ವರ್ಷ ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ಮತ್ತೆ ನಾನು ಅಮೆರಿಕಕ್ಕೆ ಹೈಯರ್ ಸ್ಟಡೀಸ್ಗೆ ಅಂತಂದು ಹೋಗಿ ಅಲ್ಲಿ ಇಂಟರ್ನಲ್ ಮೆಡಿಸಿನ್ನು ಟ್ರೈನಿಂಗು ಮತ್ತು ಕ್ರಿಟಿಕಲ್ ಕೇರ್ ಮೆಡಿಸಿನ್ ಟ್ರೈನಿಂಗು ಮತ್ತು ನ್ಯೂರೋ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ ಸ್ಪೆಷಾಲಿಟಿಗಳು ಮಾಡಿ, ಸೊ ನಾನು ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಅಮೆರಿಕಾದಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಏ ಶೇಖರ್.
ಸೊ ನನಗೆ ಮುಂಚೆಯಿಂದಲೂ ನಾನು ಅಮೆರಿಕಕ್ಕೆ ಹೋಗಿದ್ದು ಎಂದೂ ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೋಗಿರಲಿಲ್ಲ. ಇನಿಷಿಯಲಿ ನಾನು ಎರಡು ವರ್ಷಕ್ಕೆ ಏನೋ ಹೊಸದಾಗಿ ಕಲ್ಕೊಬರೋಣ, ಏನೋ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅಂತ ಕಲ್ಕೊಬರೋಣ ಅಂತ ಹೋಗಿದ್ದೆ. ಅದಾದಮೇಲೆ ಇನ್ನು ಅಡಿಷ್ನಲ್ ಟ್ರೈನಿಂಗ್ ಮಾಡಬೇಕು ಅಂತ ಮನಸ್ಸು ಬಂತು. ಅದಾದಮೇಲೆ ಹೋಗ್ಲಿ ಇಷ್ಟೆಲ್ಲ ಮಾಡಿದ್ದೀವಿ, ಒಂದು ಸ್ವಲ್ಪ ಏನಾದರೂ ದುಡ್ಕೊಂಬರೋಣ. ಅದ್ರ ಜೊತೆಗೆ ಕರೋನಾ ಬಂತು, ಹಾಗಾಗಿ ಇಷ್ಟೊಂದು ದಿನ ಆಯಿತು. ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ಅವ್ರದ್ದು ಮೊದಲಿಂದಲೂ ಕನಸಾಗಿತ್ತು, ನನ್ನ ಮಗ ಇಲ್ಲೇ ಓದಿನಪ್ಪ, ರೈತರ ಮಗನಾಗಿ ಇಲ್ಲಿಂದ ಹೊರಗಡೆ ಇಲ್ಲಿಂದ ಹೋದ, ಏನಿದ್ರು ನಮ್ಮ ಕಡೆ ಸೇವೆ ಮಾಡಲಿಲ್ಲ. ಓದಿದ್ದು ಹುಬ್ಳಿಲಿ, ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದು ಜೈಪುರದಲ್ಲಿ. ಅದಾದಮೇಲೆ ಅಸ್ಸಾಮು ಮತ್ತು ಉತ್ತರ ಪ್ರದೇಶ ಅಲ್ಲೇ ಕೆಲಸ ಮಾಡಿದರು. ನಮ್ಮ ಹಳ್ಳಿಗೆ ಏನೂ ಮಾಡಲಿಲ್ಲ ಅಂತಂದು ನಮ್ಮ ತಂದೆಗೆ ಮೊದಲಿಂದ ಕೊರಗಿತ್ತು. ಅವರು ಇರಬೇಕಾದ್ರಂತೂ ಅವರ ಇಚ್ಛೆ ಪೂರೈಸೋಕ್ಕಾಗಲಿಲ್ಲ. ಅವರು ತದನಂತರ ನಮ್ಮ ತಂದೆ ಅವರು ಒಬ್ಬ ಆತ್ಮ ಸ್ನೇಹಿತರು ಪರಮಶಿವಯ್ಯನವರು ಅಂತ, ಅವರು ನಮ್ಮ ತಂದೆ ಆಲ್ಮೋಸ್ಟ್ ಅಣ್ಣ ತಮ್ಮಗಳಿದ್ದಂಗಿದ್ದರು. ಅವ್ರ ಮಗನಾದ ಗೌರೀಶಣ್ಣವರು, ಇವರು ಇವ್ರ ಹತ್ರ ನಾನು ಡಿಸ್ಕಸ್ ಮಾಡಿದೆ, ಹಿಂಗೆಲ್ಲ ನಮ್ಮ ತಂದೆದು ಒಂದು ವಿಶ್ ಇತ್ತು, ಏನು ಮಾಡಬೇಕು ಅಂತ. ಸೊ ಹಿಂಗೆ ನಾನು ಒಬ್ಬನೇ ಏನು ಮಾಡೋಕ್ಕಾಗಲ್ಲ, ಇದಕ್ಕೇನಾದರೂ ಒಂದು ಸಪೋರ್ಟ್ ಮಾಡಿರಿ ಅಂತ. ಸೊ ಅವರು ಡೇ ಒನ್ನಿಂದಲೂ ನನಗೆ ಅದೇನಾದರೂ ಆಗಲಿ ನಾನು ನೋಡ್ಕೊಂತೀನಿ, ನೀವು ಮುಂದುವರಿಸ್ರಿ ಅಂತಂದರು. ಸೊ ಆವಾಗ ನಾವು ಒಂದು ವರ್ಷದಿಂದ ನಾವು ಡಾಕ್ಟ್ರುಗಳನ್ನ ಹುಡ್ಕಕ್ಕೆ ಶುರು ಮಾಡಿದ್ವಿ. ಇಬ್ಬರನ್ನ ಕರೆಸಿದ್ವಿ. ಅವರು ಒಬ್ಬರು ದುಬೈಯಿಂದ ಬರಬೇಕಿತ್ತು, ಅಲ್ಲಿ ಬರೋಕ್ಕಾಗಲಿಲ್ಲ, ಅವ್ರದ್ದು ವೀಸಾದೇನೋ ಪ್ರಾಬ್ಲಮ್ ಆಯಿತು. ಇನ್ನೊಬ್ಬರು ಕರೆಸಿದ್ವಿ, ಅವ್ರದ್ದೇನೋ ಲೈಸೆನ್ಸ್ದು ಆಗಲಿಲ್ಲ, ಯಾಕೆಂದರೆ ಅವ್ರು ಆಂಧ್ರದಿಂದ ಬರೋರಿದ್ರು, ಆಗಲಿಲ್ಲ. ಅದಾದಮೇಲೆ ನಮಗೆ ತುಂಬ ಅದೃಷ್ಟ, ಅದೇನೋ ಅವರಿಬ್ಬರು ತಪ್ಪಿದ್ದೇ ಒಳ್ಳೇದಾಯ್ತೋ ಏನೋ ಗೊತ್ತಿಲ್ಲ, ನಮಗೆ ತುಂಬ ಅದೃಷ್ಟವಶಾತ್ತು ನಮ್ಮ ಲೋ ನಮ್ಮ ಹುಲಿಕುಂಟೆ ಹೋಬಳಿಯವರಾದ ಅಂತ ಶಶಿಕುಮಾರ್ ಅಂತ ಅವರು ಹುಲಿ ಹುಲಿಕುಂಟೆ ಅವರು. ಇನ್ನೊಬ್ಬರು ಡಾಕ್ಟರ್ ಶ್ರೀಪ್ರಿಯಾ ಅಂತ, ಇವರು ಇವರು ಬಂದು ಕಲ್ಗನಹಳ್ಳಿ ಅವರು. ಇವರು ಸೋದ್ರ ಮಾವ, ಇವ್ರ ಮಾವ ನನ್ನ ಕ್ಲೋಸ್ ಫ್ರೆಂಡು, ನನ್ನ ಹೈಸ್ಕೂಲಲ್ಲಿ ನನ್ನ ತುಂಬ ಕ್ಲೋಸ್ ಫ್ರೆಂಡು. ಮತ್ತು ಇವರಮ್ಮ ನನಗೆ ಎರಡು ವರ್ಷ ಜೂನಿಯರು. ಸೊ ಅದು ಯಾವ ಥರ ಕನೆಕ್ಷನ್ ಸಿಕ್ತು ನೋಡಿ, ಇವರಿಬ್ಬರು ನಮಗೆ ಸಿಕ್ಕಿದ್ದು ನಮಗೆ ತುಂಬ ಅದೃಷ್ಟ ಆಯಿತು. ಆವಾಗೇನಾಯಿತು, ನಮ್ಮ ಟೀಮು ಗೌರೀಶಣ್ಣ, ಇವರು ಶಶಿಕುಮಾರು ಮತ್ತು ಶ್ರೀ ಡಾಕ್ಟರ್ ಶ್ರೀಪ್ರಿಯಾ ಅವರು, ಸೊ ಇವ್ರು ಸಿಕ್ಕಿದ ಮೇಲೆ ನಮಗೇನಾಯಿತು, ಒಂದು ಒಳ್ಳೆ ಟೀಮ್ ಥರ ಬಿಲ್ಟ್ ಆಯಿತು. ಸೊ ಆಮೇಲೆ ಇವ್ರು ನಾವು ನಾಲ್ವರು ನಾವೆಲ್ಲರೂ ರೈತರ ಮಕ್ಕಳೇ, ರೈತರ ಮನೆಯಿಂದ ಬಂದವರೆ. ಸೊ ಯಾವ ಹೆಸರಿಡಬೇಕು ಅಂತ ಯಾವ ಹೆಸರಿಡಬೇಕು ಅಂದಾಗ ನಾವು ಈಗ ರೈತರ ಮಕ್ಕಳಾಗಿ ರೈತರ ಮನೆಯಿಂದ ಹೋಗಿ ನಾವು ಮುಂದುವರ್ಕೊಂಡು ಹೋಗಿರೋದು ಮತ್ತು ರೈತರಿಗೋಸ್ಕರನೇ. ಇಲ್ಲಿ ನಮ್ಮದು ಆಲ್ಮೋಸ್ಟ್ ತೊಂಬತ್ತರಿಂದ ತೊಂಬತ್ತೈದು ಭಾಗ ನಮ್ಮ ಪೇಷಂಟ್ಗಳೆಲ್ಲ ರೈತರೇ ಇರೋದ್ರಿಂದ, ಸೊ ಹಂಗಾಗಿ ಫಾರ್ಮರ್ಸ್ ಕ್ಲಿನಿಕ್ ಅಂತಲೇ ಇಡಬೇಕು ಅಂತಂದು ನಾವು ಅದನ್ನ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇದನ್ನು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣೇಶನ ಹಬ್ಬದ ದಿನ ಉದ್ಘಾಟನೆ ಮಾಡಿದ್ವಿ. ಸೊ ಅವತ್ತಿಂದ ಇವತ್ತಿನವರೆಗೂ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಅಕ್ಕಪಕ್ಕದ ಊರು ಜನಗಳು ಎಲ್ಲ ಸಹಕಾರದಿಂದ ಚೆನ್ನಾಗೇ ನಡೀತಾ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಇದ್ದಾರೆ. ಸೊ ನಮ್ಗೆ ಅದೇ ಒಂದು ಖುಷಿ. ಸೊ ಇದನ್ನ ಹಂಗೆ ಇದನ್ನ ಮುಂದುವರಿಸ್ಕೊಂಡು ನಾವು ಲೈಕ್ ಬೇಸಿಕಲಿ ಏನಂದರೆ, ನಮ್ಮ ಹಳ್ಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ದು ಒಂದು ಕ್ವಾಲಿಟಿ ಆಫ್ ಕೇರ್ ಪ್ರೊವೈಡ್ ಮಾಡಬೇಕು ಅಂತ ಆ ಉದ್ದೇಶದಿಂದ ಇದನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತಂದಿದ್ದೀವಿ. ಸೊ ಇದು ನಮ್ಮದು ಶಾರ್ಟ್ ಇಂಟ್ರಡಕ್ಷನ್.
ಸರಿ.
ಸೊ ನಾನು specialisation first M B B S ಮಾಡಿದ್ದು. ಅದಾದಮೇಲೆ ಜನರಲ್ ಮೆಡಿಸಿನ್ ಮಾಡಿದೆ ಇಲ್ಲಿ ಇಂಡಿಯಾದಲ್ಲಿದ್ದಾಗ. ಅಲ್ಲಿ ಹೋದ್ಮೇಲೆ ಇಂಟರ್ನಲ್ ಮೆಡಿಸಿನ್ನು ಮತ್ತೆ ಮಾಡಬೇಕಾಯ್ತು, ಅದನ್ನ ರಿಪೀಟ್ ಮಾಡಬೇಕಾಯ್ತು. ಮತ್ತೆ ಆದಮೇಲೆ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ, ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂದರೆ ಅತಿ ಅತಿ ತೀವ್ರ ನಿಗ್ರಹ ಘಟಕ ಅಂತ. ಅಂದರೆ ಈಗ ಎಮರ್ಜೆನ್ಸಿ ಮೆಡಿಸಿನ್ ಅಂದರೆ ಈಗ ಎಮರ್ಜೆನ್ಸಿಲಿ ನಾನ್ ಲೈಫ್ ಥ್ರೆಟನಿಂಗ್ ಅಂದರೆ ಜೀವ ಹೋಗ್ದಲ್ಲೇ ಅಂಥವನು ಎಮರ್ಜೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರಿಗೋ ಇಮಿಡಿಯೇಟಾಗಿ ಡೆಲಿವರಿ ಆಗಬೇಕು ಅಂದ್ರೆ ಅದು ಎಮರ್ಜೆನ್ಸಿ ಇರುತ್ತೆ. ಬಟ್ ಅದು ಎಷ್ಟೊಂದು ಸಲ ಅದು ಜೀವ ಹೋಗ್ದೇನೆ ಇರ್ಬೋದು. ಕಣ್ಣಲ್ಲಿ ಏನೋ ಒಂದು ಬಿದ್ದಿರುತ್ತೆ, ಅದು ಎಮರ್ಜೆನ್ಸಿ, ಬಟ್ ಅದು ಕ್ರಿಟಿಕಲ್ ಅಲ್ಲ. ಕ್ರಿಟಿಕಲ್ ಕೇರ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಡಾಕ್ಟ್ರು ಇಂಟರ್ವೀನ್ ಮಾಡಲಿಲ್ಲ ಅಂದರೆ, ಅವರು ಟ್ರೀಟ್ ಮಾಡಲಿಲ್ಲ ಅಂದರೆ ಸತ್ತೋಗ್ತಾರೆ. ಟ್ರೀಟ್ ಮಾಡಿರಲ್ಲ ಅಂದರೆ ಉಳ್ಕೊಂಡ್ಲೂಬೋದು, ಸಾಯ್ಲೂಬೋದು. ಸೊ ಆ ಥರ ಪೇಷಂಟ್ ನೋಡೋದು ನಾನು ಕ್ರಿಟಿಕಲ್ ಕೇರು. ಅದಾದಮೇಲೆ ನ್ಯೂರೋ ಕ್ರಿಟಿಕಲ್ ಕೇರ್ ಅಂತ ಇನ್ನು ಅಡಿಷ್ನಲ್ ಟ್ರೈನಿಂಗ್ ಮಾಡಿದೆ. ನ್ಯೂರೋ ಕ್ರಿಟಿಕಲ್ ಕೇರ್ ಅಂದರೆ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಏನಂದರೆ ಟ್ರಾಮ್ಯಾಟಿಕ್ ಬ್ರೈನ್ ಇಂಜುರಿ ಅಂತಾರೆ. ಅಂದರೆ ಬ್ರೈನ್ಗೆ ಇಂಜುರಿ ಆಗಿರೋ, ಅಂದರೆ ಗಾಯ ಆಗಿರೋದು, ಅಂದರೆ ಈಗ ಆಕ್ಸಿಡೆಂಟ್ಸು ಆಕ್ಸಿಡೆಂಟ್ಸ್ ಆಗಿರುತ್ತಲ್ಲ ಅದು, ಇಲ್ಲಾಂದರೆ ಇದು ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗಿರುತ್ತೆ, ಇಲ್ಲ ಲಾರ್ಜ್ ಸ್ಟ್ರೋಕ್ಸ್ ಆಗಿರುತ್ತೆ, ಆ ಥರದ್ದು ನೋಡ್ಕೊಳೋದು. ಸೊ ಇಷ್ಟು ಇದು ನಮ್ಮ ಸ್ಪೆಷಾಲಿಟಿ, ನಮ್ಮ ಪ್ರಾಕ್ಟೀಸು.
ನಮ್ಮ ನಮ್ಮೂರು ಪಂಜಿಗಾನಹಳ್ಳಿ, ನಮ್ಮ ಅಮ್ಮನೂರು ಇಲ್ಲೇ ಬರ್ಗೂರ್ ಹತ್ರ ಕಲಿಗೋನಹಳ್ಳಿ ಅಂತ. ಸರ್ ಮಂಜುನಾಥ್ ಸರ್ ಹಾಗೆ ರಿಲೇಟೆಡ್ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ನಾನು ಹಾಗೆ ನಮ್ಮ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಬಂದಿತ್ತು, ಈ ಥರ ಒಂದು ಆಪರ್ಚುನಿಟಿ ಇದೆ ಬರ್ಗೂರ್ ಹತ್ರ ಅಂತ. ನಾನು ಇಲ್ಲಿ ಲಿಟಲ್ ರೋಸಸ್ ಸ್ಕೂಲ್ ಇದೆ ಅಲ್ಲ, ಅಲ್ಲೇ ಓದಿದ್ದು L K G U K G ಎಲ್ಲ. ಸೊ ನನಗೆ ಇಲ್ಲಿ ಕನೆಕ್ಷನ್ ಇತ್ತು ಅಂತ ನಾನು ಅಪ್ರೋಚ್ ಮಾಡಿದಾಗ ಗೊತ್ತಾಯಿತು.
ಆಯಿತು. ಆಮೇಲೆ ಸರು ಅಮ್ಮನ ಹತ್ರ ಎಲ್ಲ ಮಾತಾಡಿ, ನಮ್ಮ ಮಾಮ ಅವ್ರ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅವ್ರ ಹತ್ರ ಎಲ್ಲ ಮಾತಾಡಿದಾಗ ಗೊತ್ತಾಯಿತು. ಬಟ್ ಹೇಗಿದ್ರು ನಾನು ಇಲ್ಲಿ ಬಂದು ವರ್ಕ್ ಮಾಡಬೇಕು ಅಂತ ಇತ್ತು ನನಗೆ ಕನೆಕ್ಷನ್ ಇರೋದ್ರಿಂದ. ಸೊ ಸರಿಂದನೂ ಗೊತ್ತಾದ್ಮೇಲೆ ಸರಿಂದನೂ ಕಲ್ತ್ಕೊಳ್ಳೋದು ತುಂಬ ಇದೆ. ಸೊ ನಾನು ಇದು ಎಕ್ಸ್ಪೀರಿಯನ್ಸ್ ಆಗಿ ಮತ್ತು ಮುಂದೆ ನನಗೆ ಉಪಯೋಗ ಆಗತ್ತೆ, ಮತ್ತು ನ ಇಲ್ಲೇ ಇಲ್ಲೇ ಹುಟ್ಟಿರೋದ್ರಿಂದ ನಮ್ಮ ಜನಕ್ಕೆ ಸೇವೆ ಮಾಡ್ದಂಗೂ ಆಗುತ್ತೆ ಅಂತ ನಾನು ಈ ಆಪರ್ಚುನಿಟಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಮತ್ತು ನಂದೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಮೊನ್ನೆ ಒಂದು ಪೆಲ್ವಿಕ್ ಇನ್ಫ್ಲಮೇಟ್ರಿ ಡಿಸೀಸ್ ಅಂತ ಒಂದು ಅದು ಒಂದು ಕೇಸ್ ಬಂದಿತ್ತು ಇಲ್ಲಿ.
ಹ್ಞೂ
ಅವರಿಗೆ ಸಾಮಾನ್ಯ ಒಂದು ಫಿಫ್ಟೀನ್ ಇಯರ್ಸ್ ಅನಿಸುತ್ತೆ. ಅವರು ಅಷ್ಟೇ ರೆಕರೆನ್ಸ್ ಜಾಸ್ತಿ, ಫೀವರ್, ಹೈ ಟೆಂಪ್ರೇಚರ್ ಇತ್ತು ಮತ್ತು ಬಿ ಪಿ ಸ್ವಲ್ಪ ಕಡಿಮೆ ಇತ್ತು, ಒಂದು ನೈಂಟಿ ಹಂಡ್ರೆಡ್ ಇತ್ತು, ಹಂಡ್ರೆಡ್ ನೈಂಟಿ ಇತ್ತು. ಅವರು ಏನು ಒಂದು ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಕನ್ಸಲ್ಟೇಷನ್ ಮಾಡಿದರು. ಅವರು ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ರು, ಬಟ್ ಅವರಿಗೆ ಅದು ಮೇಲಾಗಿಲ್ಲ ಅಂತ ಇಲ್ಲಿ ಬಂದಿದ್ದರು. ಅವ್ರ ಅಪ್ಪಾಜಿ ಇಲ್ಲೇ ತೋರಿಸೋಣ ಬಾ, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಕರ್ಕೊಂಡು ಬಂದಿದ್ದರು. ನಾನು ಅವ್ರಿಗೆ ಸ್ಟೆಬಿಲೈಸ್ ಮಾಡಿ ಇಲ್ಲಿ I V fluids ಎಲ್ಲ ಹಾಕಿ ಮತ್ತು ಫಾರ್ ಫೋರ್ಟೀನ್ ಡೇಸ್ ಆ್ಯಂಟಿಬಯೋಟಿಕ್ಸ್ ಕೊಟ್ಟು, ಆಮೇಲೆ ಅವ್ರು ಮತ್ತೆ ಬಂದು ನನ್ನ ಹತ್ರ ಹೇಳೋದ್ರು, ನನ್ನ ನಮ್ಗೆ ಚೆನ್ನಾಗಾಗಿದೆ ಅಂತ. ಅವರು ಇಲ್ಲಿ ಬಂದಾಗ ಹೇಗೆ ಬಂದಾಗ ಹೇಗಿದ್ರು ಅಂತ ನನಗೆ ಗೊತ್ತು, ಮತ್ತು ಅವ್ರು ಮತ್ತೆ ಬಂದಾಗ ತುಂಬ ಚೆನ್ನಾಗಾಗಿದ್ರು. ಮೊದಲು ಹೇಗಿದ್ರು ಹಾಗೆ. ಸೊ.
ಧನ್ಯವಾದಗಳು. ಎಲ್ಲ ನಿಮ್ಮ ಸಹ ಸಹಕಾರ ತುಂಬ ಬೇಕು.
ಬೀ ಸ್ಟಿಂಗ್ ಅದೇ ಈಗ ಜೇನುಹುಳ ಕಡಿತ ಈಗ ಆ, ತೋಟಗಳಲ್ಲಿ, ಅಡಿಕೆ ತೋಟಗಳಲ್ಲಿ ಎಸ್ಪೆಷಲಿ ಕಾಮನ್ ಆಗಿ ಬರ್ತಾ ಇರುತ್ತೆ. ಮೊನ್ನೆ ಒಂದು ಹದಿನೈದು ದಿವಸದಿಂದ ಜೇನುಹುಳ ಒಂದು ಇಪ್ಪತ್ತು ಮೂವತ್ತು ಜೇನುಹುಳ ಒಂದೇ ಬ ಕಚ್ಚಿ ಒಂದು ಪೇಷಂಟ್ ಬಂದಿತ್ತು. ಆ್ಯಕ್ಚುಲಿ ಅದು I C ಯುಗೆ ಅಡ್ಮಿಟ್ ಮಾಡೋ ಅಂಥ ಕೇಸು. ಹದಿನೈದು ಇಪ್ಪತ್ತು ಹುಳ ಒಂದೇ ಸಲ ಕಚ್ಚಿದ್ದಾವೆ ಅಂದರೆ ಅವರು ರೆಡಿ ಇರಲಿಲ್ಲ ಹೋಗೋಕ್ಕೆ. ಹಂಗಾಗಿ ಅದನ್ನು ಸಮೇತ ಒಂದು ದಿನ ಇಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಟ್ಕೊಂಡು I C you ಹಾಸ್ಪಿಟ್ಲಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ಮಂಜುನಾಥ್ ಸರ್ ಗೈಡೆನ್ಸಲ್ಲಿ ಫೋನ್ ಥ್ರೂ ಎಲ್ಲ ಗೈಡೆನ್ಸ್ ತಗೊಂಡು ಇಲ್ಲೇ ಮ್ಯಾನೇಜ್ ಮಾಡಿ ನೆಕ್ಸ್ಟ್ ಡೇನೇ ಆರಾಮಾಗೋದ್ರು ಅವರು ವಿತೌಟ್ ಅಡ್ಮಿಷನ್ನು. ಆ ಥರ ಅದು ಬೆನಿಫಿಟ್, ಪೇಷಂಟ್ಗೂ ಬೆನಿಫಿಟ್ ಆಗುತ್ತೆ, ಫೈನಾನ್ಷಿಯಲಿನೂ ಬೆನಿಫಿಟ್ ಆಗುತ್ತೆ. ವರ್ಕೂ ಅವ್ರು ನಾಳೆಯಿಂದಲೇ ವರ್ಕ್ ರೀಸ್ಟಾರ್ಟ್ ಮಾಡಿದ್ರು ಅವರು ಹೋಗಿ. ಅದೇ ಅಡ್ಮಿಟ್ ಆಗಿದ್ದರೆ ಅವ್ರು ನೋಡ್ಕೊಳಕ್ಕೆ ಒಬ್ಬರು ಹೋಗ್ಬೇಕಿತ್ತು, ಇಬ್ಬರು ರೈತರು, ಎಸ್ಪೆಷಲಿ ರೈತರು ಇಬ್ಬರು ಮನೆ ಬಿಟ್ಟು ಹೋಗ್ಬೇಕಿತ್ತು. ಸೊ ಅದೆಲ್ಲ ಬೆನಿಫಿಟ್ ಆಗ್ತಾ ಇದೆ.
ಇವು ಏನಾದ್ರು ಸಿವಿಯರ್ ಕೇಸಸ್ಗಳು ಬಂದಾಗ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಟು ಏನಾದರೂ.
ಹಾಂ, ಫಸ್ಟ್ ಏಡ್ ಮಾಡ್ತೀವಿ.
ಸೆಕೆಂಡರಿ ಆಸ್ಪತ್ರೆಯನ್ನು ಮಾಡ್ತೀವಿ, ನಾವೇ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿರೋದು.
ಮೊನ್ನೆ ಈಗ ಈಗ ಇ ಸಿ ಜಿ, ನಮ್ಮಲ್ಲಿ ಇ ಸಿ ಜಿ ಫೆಸಿಲಿಟಿ ಇರೋದ್ರಿಂದ ಇ ಸಿ ಜಿ ಮಾಡಿದ ತಕ್ಷಣ ರಿಪೋರ್ಟ್ ಸರ್ಗೆ ಹೋಗುತ್ತೆ ಫೋ WhatsApp through.
Very good.
In case ಅವ್ರಿಗೆ heart attack, frank heart attack M I ಅಂತೀವಲ್ಲ, ಅದಿತ್ತು ಅಂದ ತಕ್ಷಣ ನಮಗೆ ರಿಪೋರ್ಟ್ ಬಂದ ತಕ್ಷಣ ಲೋಡಿಂಗ್ ಡೋಸ್ ಅಂತ ಕೊಡ್ತೀವಿ. ಸೊ ಲೋಡಿಂಗ್ ಡೋಸ್ ಕೊಟ್ಟರೆ ಏನಾಗುತ್ತೆ, ಈ ವೈಟಲ್ ಅವರ್ಸ್ ಏನು ಗೋಲ್ಡನ್ ಅವರ್ಸ್ ಅಂತ ಕರಿತೀವಿ, ಆ ಅವರ್ಸಲ್ಲಿ ಲೋಡಿಂಗ್ ಡೋಸ್ ಕೊಟ್ಬಿಟ್ರೆ ನಾವು ಆಲ್ಮೋಸ್ಟ್ ಆ ಪೇಷಂಟ್ ಸತ್ತೋಗೋದ್ರಿಂದ ನಾವು ಕಾಪಾಡ್ಬೋದು. ಮುಂದೆ ಹೈಯರ್ ಸೆಂಟ್ರಿಗೆ ನಾವು ಕ್ಲೀನಾಗಿ ಅವ್ರಿಗೆ ಗೈಡ್ ಮಾಡಿ ರೆಫರ್ ಮಾಡಿದ್ರೆ ಅಲ್ಲಿ ಪರ್ಫೆಕ್ಟ್ ಟ್ರೀಟ್ಮೆಂಟ್ ಸಿಕ್ತು ಅಂದರೆ ಅವನು ಜೀವನೇ ಉಳಿಸ್ಬೋದು. ಈ ಥರ ಸರ್ವಿಸ್.
ಜೀವನ ಉಳಿಯೋದು ಮತ್ತು ಪ್ರಾಣನೂ ಉಳಿಯುತ್ತೆ. ಅದರ ಜೊತೆಗೆ ಇನ್ನೊಂದೇನಾಗುತ್ತೆ, ನಾವು ಡಾಕ್ಟ್ರು ಅಂದರೆ ಬರೀ ಜೀವ ಉಳಿಸೋದೊಂದೇ ನೋಡಬಾರ್ದು. ಇನ್ನೊಂದೇನೆಂದರೆ ಡಿಸೆಬಿಲಿಟಿ ಪ್ರಿವೆನ್ಷನ್. ಡಿಸೆಬಿಲಿಟಿ ಪ್ರಿವೆನ್ಷನ್ ಅಂದರೆ ಫಾರ್ ಎಕ್ಸಾಂಪಲ್ ಹಾರ್ಟ್ ಇರುತ್ತೆ, ಆ ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಆದರೆ ಏನಾಗುತ್ತೆ, ಎಲ್ಲ ಹಾರ್ಟ್ ಅಟ್ಯಾಕಲ್ಲೂ ಸಾಯಲ್ಲ. ಕೆಲವು ಹಾರ್ಟ್ ಅಟ್ಯಾಕಲ್ಲಿ ಏನಾಗುತ್ತೆ, ಪರ್ಮನೆಂಟ್ ಸ್ಕಾರಿಂಗ್ ಆಗುತ್ತೆ ಹಾರ್ಟಿಗೆ. ಆ ಪರ್ಮನೆಂಟ್ ಸ್ಕಾರಿಂಗ್ ಆದಾಗ ಏನಾಗುತ್ತೆ, ಹಾರ್ಟ್ ಫೇಲ್ಯೂರ್ ಅಂತ ಡೆವಲಪ್ ಆಗುತ್ತೆ. ಅದು ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಆದರೆ ಅದು ಎಷ್ಟು ಹಾರ್ಟ್ ಮಸಲ್ ಎಷ್ಟು ಡ್ಯಾಮೇಜ್ ಆಗುತ್ತೋ ಆ ಡ್ಯಾಮೇಜು ಕಡಿಮೆ ಆಗುತ್ತೆ, ಆ ಡ್ಯಾಮೇಜ್ ಆಗೋದು ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಅವನಿಗೆ quality of life completely normal life lead ಮಾಡ್ತಾನೆ. ಸೊ ನಾವು ನಮ್ಮ ಉದ್ದೇಶ ಏನಂದರೆ ಬರೀ ಜೀವ ಉಳಿಸೋದೊಂದೇ ಅಲ್ಲ, ಈಗ ಮನುಷ್ಯ ನೀವು ಹೆಂಗಿದ್ದೀರಿ, ನಮ್ಮ ಹತ್ರ ಏನಾರು ಹುಷಾರಲ್ಲಿ ತಪ್ಪಿದಾಗ ವಾಪಸ್ ನೀವು ಅದೇ ಪೊಸಿಷನ್ಗೆ ಹೋಗ್ಬೇಕು ವಿತ್ ಡಿಸೆಬಿಲಿಟಿ ಅಲ್ಲ, ಆದಷ್ಟು ಆ ಆ ವಿಕಲಾಂಗತೆನ ತಪ್ಪು ತಪ್ಪಿಸ್ಬೇಕು ಅಂತ ಆ- ಆ- ಆ ಎರಡೂ ಉದ್ದೇಶ ಇಟ್ಕೊಂಡು ನಾವು ಆ, ಬೇಗ ಟ್ರೀಟ್ಮೆಂಟ್ ಶುರು ಮಾಡೋದು.
ಸರ್, ಇಲ್ಲಿ ಸೇವೆ ಮಾಡ್ತಿರೋ ವೈದ್ಯರು ಎಷ್ಟು ವರ್ಷ ಅನುಭವ ಇದೆ?
ಸರ್ ಫೈನ್
ಏನು ಹೇಳಿ?
ನಿಮ್ಮ ಹಾಸ್ಪಿಟ್ಲಲ್ಲಿ ಎಷ್ಟು ವರ್ಷಗಳಿಂದ ಸೇವೆ ಮಾಡ್ತಿರೋ ವೈದ್ಯರು ಯಾರು?
ಹಾಂ. ಹೌದು, ಆ, ಇಲ್ಲಿ ನಮ್ಮ
ಇದು ಇಲ್ಲಿ ಈಗ ನಾವು ಮಾಡಿರೋದು ಕ್ಲಿನಿಕ್, ಅಂದರೆ ಇಲ್ಲಿ ಜನರಲ್ ಪ್ರಾಕ್ಟೀಸ್ ಅಂತ.
ಹಾಂ.
ಇಲ್ಲಿ ಸ್ಪೆಷಲಿಸ್ಟ್ಗಳು ಈಗ ಮುಂದಿನ ದಿನಗಳಲ್ಲಿ ಬರ್ತಾರೆ.
ಅಲ್ಲಲ್ಲ, ನಿಮ್ಮ ಸೇವಾವಧಿ ಎಷ್ಟು ವರ್ಷದಿಂದ?
ಈಗ ಅರ್ಥ ಆಯ್ತು, ಅರ್ಥ ಆಯ್ತು.
ಹ್ಞೂ.
ಈಗ ನಾವು ಎರಡು ಸಾವಿರದ ಹದಿನೈದರಿಂದಲೂ ತುಮಕೂರು ವಿನಾಯಕ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟ್ರಾಗಿ ಏಳು ವರ್ಷ ಕೆಲಸ ಮಾಡಿ, ಮತ್ತು ಗೌರ್ಮೆಂಟಲ್ಲೂ ಕೆಲಸ ಮಾಡಿ, ಈಗ ಒಂದು ನಮಗೊಂದು ಹತ್ತು ವರ್ಷ ಅನುಭವ ಇದೆ.
ಹ್ಞೂ.
ಮೇಡಮ್ ಅವರು ಎರಡು ವರ್ಷ ನಿನ್ನೆ ಗದಗ ಇನ್ಸ್ಟಿಟ್ಯೂಟ್ ಮೆಡಿಕಲ್ ಕಾಲೇಜಲ್ಲಿ ಔಟ್ಪುಟ್ ಆಗಿ ಬೆಂಗಳೂರಲ್ಲಿ ಡ್ಯೂಟಿ ಡಾಕ್ಟ್ರಾಗಿ ಸೇವೆ ಸಲ್ಲಿಸಿ ಅವರು ಎರಡು ವರ್ಷ ಅನುಭವ ಇದೆ.
ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರಾ?
ಹಾಂ, ಸರ್ಟಿಫಿಕೇಟ್. ಹಾಂ, ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ ಆಗಿ ಇದ್ದಾರೆ.
ಮಾಡಿದ್ದಾರಾ?
ಹಾಂ.
ಈಗ.
ಇಲ್ಲ, ನೀವು ಕೇ- ಕೇಳಿದ್ದು ಒಂದು ಇನ್ನೊಂದು ಪ್ರಶ್ನೆಗೆ, ಅ- ಅದು ತುಂಬ ವೆರಿ Important question.
ಹಾಂ.
ಈಗ ನಾವು ಯಾವ ಥರ ಮಾಡಿದ್ವಿ ಅಂದರೆ, ಈಗ ನೋಡಿ, ನಾವು ಇಬ್ಬರು ಇಟ್ಟಿರೋದು, ಒಬ್ಬರು ಎಕ್ಸ್ಪೀರಿಯನ್ಸ್ಡ್ ಡಾಕ್ಟ್ರು, ಮೇಲ್ ಡಾಕ್ಟ್ರು, ಇನ್ನೊಬ್ಬರು ಫ್ರೆಶ್ ಔಟ್.
ಹ್ಞೂ.
ಮತ್ತು ಇನ್ನೊಂದು ಏನಂದರೆ, ಫ್ರೆಶ್ ಡಾಕ್ಟರ್ ಅವರು ಹೊಸ ಐಡಿಯಾಸ್ ತಗೊಬರ್ತಾರೆ.
ಹೌದು.
ಲೈಕ್ ಏನಾಗುತ್ತೆ, ಹಳೆ ಬೇರು ಹೊಸ ಚಿಗುರು ಅಂತಾರೆ.
ಹ್ಞೂ.
ಹಳೆ ಬೇರು ಇರಬೇಕು, ಹೊಸ ಚಿಗುರು ಇರಬೇಕು. ಯಾಕೆಂದ್ರೆ ಎಷ್ಟೊಂದು ಸಲ ತುಂಬ ಹಳೆ ಡಾಕ್ಟರ್ಗಳಿಗೆ ಏನಾಗ್ಬಿಡುತ್ತೆ, ಔಟ್ಡೇಟೆಡ್ ಆಗಿರ್ತಾರೆ.
ಯಾವ ಸಂಬಂಧ ಇಲ್ಲ.
ಆ ಹೊಸಬ್ರು ಬಂದಿರೋದ್ರಿಂದ ಅಪ್ಡೇಟ್ ಆಗ್ತಾರೆ. ಮತ್ತು ಇವ್ರಿಗೂ ಹಳಬ್ರಿಂದ ಕೆಲವು ಥಿಂಗ್ಸ್ ಕಲಿಯೋದಿರುತ್ತೆ. ಸೊ ಹಂಗಾಗಿ ಒಬ್ಬರು ಜೆಂಟ್ಸ್ ಡಾಕ್ಟ್ರು, ಒಬ್ಬರು ಫಿಮೇಲ್ ಡಾಕ್ಟ್ರು, ಒಬ್ಬರು ಎಕ್ಸ್ಪೀರಿಯನ್ಸ್ ಡಾಕ್ಟ್ರು, ಒಬ್ಬರು ಫ್ರೆಶ್ ಹೊಸ ಐಡಿಯಾ ಇಟ್ಕೊಂಡು ಬಂದಿರೋರು. ಸೊ ಆ ಎರಡು ಕಾಂಬಿನೇಷನ್ ಇಟ್ಟು ನಾವು ಆ, ಆ, ಮಾಡಿದ್ದು.